ಅವನೊಬ್ಬ ಹುಚ್ಚ ಅಂತ ಹೇಳಿ ನನಗೆ ನನಗನ್ನಿಸ್ತಾ ಇದೆ ಹುಚ್ಚತನವನ್ನು ಅವನು ಬೆಂಗಳೂರಿನ ಕಾರ್ಯಕ್ರಮದಲ್ಲಿ ಪ್ರದರ್ಶನ ಮಾಡಿದ್ದಾನೆ ಅಲ್ಲಿ ಕೇಳಿದ್ದು ಅವನಿಗೆ ಕನ್ನಡದ ಕನ್ನಡ ಗೊತ್ತಿದೆ ಸುಮಾರು ನೂರಾರು ಕನ್ನಡದ ಸಿನಿಮಾಗಳಲ್ಲಿ ಆಡಿದಾನೆ ಅನ್ನೋ ಅಭಿಮಾನಕ್ಕೆ ಕನ್ನಡಿಗರು ಅವನಿಗೆ ಒತ್ತಾಯ ಮಾಡ್ತಾರೆ ಅಭಿಮಾನವನ್ನು ವ್ಯಕ್ತಪಡಿಸೋದು ರೀತಿಗಳು ಬೇರೆ ಬೇರೆ ಇರ್ಬೋದು ಹಾಗಂತ ಅವರೇನು ಇವರ ಶತ್ರುಗಳಲ್ಲ ಹಾಗಾಗಿ ಕನ್ನಡ ಹಾಡಿ ಕನ್ನಡ ಹಾಡಿ ಅಂತ ಕೇಳುವುದು ತಪ್ಪು ಅನ್ನುವ ಆದರೆ ಆಡಬಹುದಾಗಿತ್ತು ಹಾಡದಲ್ಲಿ ಇರಬಹುದಾಗಿತ್ತು ಇಲ್ಲ ಹಾಡಲ್ಲ ಅಂತ ಹೇಳಬಹುದಾಗಿತ್ತು ಏನು ಒತ್ತಾಯ ಇರಲಿಲ್ಲ ಆದರೆ ಕನ್ನಡ ಹಾಡನ್ನು ಹಾಡಿ ಅಂತ ಕೇಳಿದ್ದಕ್ಕೆ ಕಾಶ್ಮೀರದ ಭಯೋತ್ಪಾದನೆಯ ಒಂದು ಲಿಂಕ್ ಮಾಡಿ ಕನ್ನಡಿಗರನ್ನು ಕರ್ನಾಟಕವನ್ನು ಭಯೋತ್ಪಾದಕರಿಗೆ ಹೋಲಿಕೆ ಮಾಡೋದಿತ್ತಲ್ಲ ಆ ವಿಚಾರಕ್ಕೆ ಇಲ್ಲಿ ಕನ್ನಡ ಹಾಡಿ ಅಂತ ಕೇಳಿದ್ದು ಒಂದು ಒಂದು ಕಡೆ ಆದರೆ ಕಾಶ್ಮೀರದ ಭಯೋತ್ಪಾದನೆಯ ವಿಚಾರವನ್ನು ಲಿಂಕ್ ಮಾಡಿದ್ದು ಅದು ಹ್ಯಾಕ್ ಮಾಡಿದ ಏನು ಉದ್ದೇಶಕ್ಕೆ ಆ ಮಾತು ಹಾಡೋದ ನನಗಿನ್ನೂ ಅರ್ಥ ಆಗದೆ ಇರುವಂಥ ವಿಚಾರ ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ರಸ್ತೆಯಲ್ಲಿ ಹೋಗೋ ಯಾವನೋ ಒಬ್ಬ ಸಾಮಾನ್ಯ ಕೇಳಿದ್ರು ಸಾಮಾನ್ಯ ವ್ಯಕ್ತಿ ಕೇಳಿದ್ರು ಈ ಥರ ಹುಚ್ಚನ ಥರ ಮಾತಾಡ್ತಿರ್ಲಿಲ್ಲ ಇವನೊಬ್ಬ ದೊಡ್ಡ ಹುಚ್ಚ ಅಂತ ಅನಿಸುತ್ತೆ ಅದಕ್ಕೆ ಯಾಕೆ ಲಿಂಕ್ ಮಾಡಿ ಮಾತಾಡದ ಅನ್ನೋದು ಗೊತ್ತಿರುವಂಥ ಗೊತ್ತಿಲ್ಲದೆ ಇರುವಂಥ ವಿಚಾರ ಹಾಗಾಗಿ ಅವನ ಮೇಲೆ ರಾಷ್ಟ್ರದ್ರೋಹದ ಕೇಸನ್ನ ಕರವೇ ಅವಲಳ್ಳಿ ಪೊಲೀಸ್ ಅಲ್ಲಿ ಕೇಸ್ ರಿಜಿಸ್ಟ್ರ್ ಮಾಡ್ತು ಅದು ಹೆಬ್ಬೇರಾಯಿತು ಈಗ ಪೊಲೀಸ್ನವ್ರಿಗೆ ಬಾಕಿ ಉಳಿದಿರೋದು ಉಳ್ದಿರೋದೇನಪ್ಪ ಅಂದರೆ ಅವನ್ನ ಬಂಧಿಸಿ ಕರ್ಕೊಂಬರ್ಬೇಕು ಬಂಧಿಸಿ ಕರ್ಕೊಂಬರ್ಬೇಕು ಇನ್ನೊಂದು ದಿವಸ ಕನ್ನಡಿಗರ ಬಗ್ಗೆ ಕರ್ನಾಟಕದ ಬಗ್ಗೆ ಮಾತಾಡಿದವ್ರಿಗೆ ಉಳಗಾಲ ಇಲ್ಲ ಅನ್ನೋದು ಗೊತ್ತಾಗ್ಬೇಕು ಅನ್ನೋದಾದರೆ ಅವನ್ನ ಬಂಧಿಸಿ ನಾಲ್ಕು ದಿವಸ ಜೈಲಿಗೆ ಕಳಿಸಿರೆ ಬಹುಶಃ ಆ ಹುಚ್ಚಿನಗೆ ಜೈಲು ಅನ್ನೋದು ಒಂದು ಪರಿವರ್ತನಾ ಕೇಂದ್ರ ಅಂತ ನಾನು ಭಾವಿಸಿದ್ದೀನಿ ಅವನಿಗೆ ಆ ಜೈಲಿಗೆ ಹೋದ ಮೇಲೆ ಪರಿವರ್ತನೆ ಆಗ್ತಾನೆ ಅವನಿಗೆ ಜ್ಞಾನೋದಯ ಆಗುತ್ತೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ ಅದಕ್ಕೆ ಕರ್ನಾಟಕ ಸರ್ಕಾರ ಮತ್ತು ಕರ್ನಾಟಕ ಪೊಲೀಸ್ ಯಾವುದೇ ಕಾರಣಕ್ಕೂ ಮುಲಾಚು ಕೊಡಬೇಡಿ ಈ ಕೆಲಸವನ್ನು ಯಾರಾದರೂ ಶ್ರೀಸಾಮಾನ್ಯರು ಮಾಡಿದರೆ ಅವರ ಮೇಲೆ ಕಾನೂನು ಕ್ರಮ ಆಗ್ತಿತ್ತಲ್ಲ ಹಾಗೆ ಇವನಿಗೆ ಯಾವುದೇ ರಿಯಾಯಿತಿ ಕೊಡದಲ್ಲೇ ಅವನು ಎಲ್ಲೇ ಇದ್ದರೂ ತಕ್ಷಣ ಬಂಧಿಸಿ ಕರೆತಂದು ಅವನ ಕಟ್ಕಟ್ಟೆಯಲ್ಲಿ ಕೋರ್ಟಿನ ಕಟ್ಕಟ್ಟೆಯಲ್ಲಿ ನಿಲ್ಲಿಸಬೇಕು ಅಂತ ಒತ್ತಾಯಿಸಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡ್ತಾ ಇದೆ ಹಾಗಾಗಿ ಅವನು ಅವನ ತಕ್ಷಣ ಬಂಧಿಸಬೇಕು ಯಾಕೆಂದರೆ ತಾನು ಮಾಡಿದ್ದ ತಪ್ಪನ್ನು ತಿದ್ದುಕೊಂಡು ಸರಿ ಮಾಡಿಕೊಂಡು ಕ್ಷಮೆ ಯೋಚಿಸಿದರೆ ಪರವಾಗಿರಲಿಲ್ಲ ಆದರೆ ಮತ್ತೆ ಒಂದು ವಿಡಿಯೋವನ್ನು ಬಿಡೋ ಮುಖಾಂತರ ಅವನ್ನ ಮಾತಾಡಿದ್ದನ್ನ ಸಮರ್ಥನೆ ಮಾಡ್ಕೋತಾನೆ ಅಂದರೆ ಈ ಹುಚ್ಚನಿಗೆ ಸರಿಯಾದ ಪಾಠವನ್ನು ಕಲಿಸಲೇಬೇಕಾಗತ್ತೆ ಅದಕ್ಕೆ ಪೊಲೀಸ್ ಇಲಾಖೆ ನಾನು ಗೃಹ ಇಲಾಖೆ ಹೇಳ್ತಿದ್ದೀನಿ ಅವನಿಗೆ ಮುಲಾಜ್ ಕೊಡಬೇಡಿ ನಿಮ್ಮ ಪೊಲೀಸ್ ನಿಯೋಗವನ್ನು ಅವನು ಎಲ್ಲೇ ಇದ್ದರೂ ಕಳಿಸಿ ಅವನಿಗೆ ಕೋಳ ಹಾಕಿ ಮನ್ನಿ ಯಾಕೆಂದರೆ ಭಾಷೆ ಅನ್ನೋದು ನಮಗೆ ಅದೊಂದು ಭಾವನಾತ್ಮಕವಾದ ವಿಚಾರ ಹಾಗಾಗಿ ಯಾವುದೇ ಕಾರಣಕ್ಕೂ ಇದನ್ನು ನಾವು ಸಹಿಸ್ಕೊಳ್ಳೋದಿಲ್ಲ ಪೊಲೀಸ್ ವ್ಯವಸ್ಥೆ ಮೇಲೆ ನಂಬಿಕೆ ಉಳಿಬೇಕು ಅಂದರೆ ಅವನ್ನ ಬಂಧಿಸಬೇಕು ಎರಡನೇದು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಇವತ್ತು ಸಭೆ ಮಾಡ್ತಾ ಇದೆ ವಾಣಿಜ್ಯ ಮಂಡಳಿಗೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ ನೀವು ಹಡ್ಗೋಡೆ ಮೇಲೆ ದೀಪ ಇಕ್ಕೋ ಕೆಲಸ ಮಾಡಬೇಡಿ ಕನ್ನಡದ ನಾಡು ನುಡು ವಿಚಾರ ಬಂದಾಗ ಚಲನಚಿತ್ರ ವಾಣಿಜ್ಯ ಮಂಡಳಿ ಕಲಾ ಕರ್ನಾಟಕ ಕಲಾವಿದ್ರು ಇವರು ಯಾರೂ ಸರಿಯಾಗಿ ಮಾತಾಡಲ್ಲ ಅಂತ ಹೇಳಿ ಕನ್ನಡಿಗರಲ್ಲಿ ಒಂದು ಆಕ್ರೋಶ ಇದೆ ಈಗಲಾದ್ರೂ ಇಂಥ ಸಂದರ್ಭಕ್ಕಾದರೂ ವಾಣಿಜ್ಯ ಮಂಡಳಿ ಸರಿಯಾದಂಥ ತೀರ್ಮಾನ ತಗೋಬೇಕು ಯಾವುದೇ ಕಾರಣಕ್ಕೂ ಕನ್ನಡ ನಿರ್ಮಾಪಕರಿಗೆ ಹೇಳಬೇಕು ಇನ್ಮೇಲೆ ಯಾವುದೋ ಪರಭಾಷೆಯ ಇಂಥ ಉಚ್ಚರ್ನ ಕರೆದು ಆಡಿಸೋದು ಬಿಟ್ಟು ನಮ್ಮ ನಾಡಿನ ಮಕ್ಕಳು ಅಗಾಧವಾದಂಥ ಕಲಾವಿದರು ಗಾಯಕರು ಕರ್ನಾಟಕದಲ್ಲಿ ಇದ್ದಾರೆ ಅವ್ರ ಕೈಲಿ ಆಡಿಸ್ಬೇಕು ಸೋನು ನಿಗಮ್ನ ಇಲ್ಲಿ ಈ ರಾಜ್ಯದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಆಡಿಸದೆ ಅವನಿಗೆ ನಿಬಂಧನೆಯನ್ನು ಹೇರಬೇಕು ಹಾಗೆ ಯಾವುದೇ ಅವನು ಹಾಡಿರುವಂಥ ಬೇರೆ ಭಾಷೆಯ ಸಿನಿಮಾಗಳು ಇಲ್ಲಿ ಬಿಡುಗಡೆ ಆದರೆ ಅದನ್ನು ತಡೆಯುವಂಥ ಕೆಲಸವನ್ನು ಕರವೇ ಮಾಡಬೇಕು ಅನ್ನೋ ತೀರ್ಮಾನವನ್ನು ನಾವು ಮಾಡಿದ್ದೀವಿ ಈಗ ಯಾರಾದರೂ ಕನ್ನಡದ ಸಿನಿಮಾಗಳಲ್ಲಿ ಆಡಿಸಿದ್ರೆ ಆ ಕನ್ನಡದ ನಿರ್ಮಾಪಕರಿಗೆ ರಿಯಾಯಿತಿ ಕೊಡ್ತೀವಿ ಆದರೆ ಬೇರೆ ಭಾಷಿಕರು ಏನಾದರೂ ಆಡಿಸಿರೋ ಸಿನಿಮಾಗಳು ಇಲ್ಲಿ ಬಿಡುಗಡೆ ಆಗಬೇಕು ಅನ್ನೋದಾದರೆ ಸದ್ಯಕ್ಕೆ ಕರ್ನಾಟಕದಲ್ಲಿ ಅವಕಾಶ ಇಲ್ಲ ಹಾಗಾಗಿ ಕರ್ ಚಲನಚಿತ್ರ ವಾಣಿಜ್ಯ ಮಂಡಳಿ ನಿರ್ಮಾಪಕರ ಸಂಘ ನಿರ್ದೇಶಕರ ಸಂಘ ಒಂದು ಒಳ್ಳೆಯ ತೀರ್ಮಾನ ಮಾಡಬೇಕು ಹಾಗೆ ಕರ್ನಾಟಕ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ ನೀವು ಕರ್ನಾಟಕದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಾಡುವಂಥ ಕರ್ನಾಟಕದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಡೆಸ್ತೀರಿ ಅದು ದಸರಾ ಉತ್ಸವ ಇರಬಹುದು ಬನವಾಸಿಯ ಉಸ್ತುವ ಇರ್ಬೋದು ಹಂಪೆ ಉಸ್ತುವ ಇರ್ಬೋದು ಕದಂಬ ಉಸ್ತುವ ಇರ್ಬೋದು ಇಂಥ ಯಾವುದೇ ಈವೆಂಟ್ಗಳು ಮಾಡುವಾಗ ಹೊರಗಡೆಯವ್ರನ್ನ ತಂದು ಕೋಟಿ ಕೋಟಿ ಹಣ ಕೊಟ್ಟು ಇಲ್ಲಿ ಅವ್ರು ಬಂದು ತಿಂದು ಹುಂಡು ನಮ್ಮನ್ನು ಬಯೋ ಕೆಲಸಕ್ಕೆ ನೀವು ಅವಕಾಶ ಕೊಡಬೇಡಿ ಕರ್ನಾಟಕದಲ್ಲಿ ಬೇಕಾದಷ್ಟು ಗಾಯಕರಿದ್ದಾರೆ ಕಲಾವಿದರಿದ್ದಾರೆ ಅವ್ರನಿಗೆ ಆ ಇವೆಂಟ್ಗಳು ಕೊಡೋ ಮುಖಾಂತರ ಕನ್ನಡದ ಮಕ್ಕಳನ್ನು ಬೆಳೆಸಿ ಅಂತ ಹೇಳಿ ಕರ್ನಾಟಕ ಸರ್ಕಾರವನ್ನು ವಿನಂತಿ ಮಾಡ್ಕೋತೀವಿ ಇಲ್ಲ ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ನಮ್ಮ ಕನ್ನಡ ಏನು ಸಂಗೀತ ನಿರ್ದೇಶಕರೇನಿದ್ದಾರೆ ಸಂಗೀತ ನಿರ್ದೇಶಕರು ಅವ್ರಿಗೂ ನಾನು ಕರೆ ಕೊಡ್ತಾ ಇದ್ದೀನಿ ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಅವನಿಗೇನು ನಿಬಂಧನೆ ಹಾಕಿದ್ದೀವಿ ಅದು ತೆಗೆಯೋವರೆಗೂ ಯಾವ ಸಂಗೀತ ನಿರ್ದೇಶಕರು ಅವನ ಕೈಲಿ ಆಡಿಸ್ಬೇಡಿ ಅವನ ಕೈಲಿ ಏನಾದರೂ ಆಡಿಸಿರೆ ಆ ನಿರ್ದೇಶಕರನ್ನ ವಿಚಾರಿಸಿಕೊಳ್ಳುವ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ ಕರ್ನಾಟಕ